Hello guys, welcome back to my channel. ಇವತ್ತಿನ ರೆಸಿಪಿ ಒಂದು ಹೆಲ್ದಿಯಾದ ಸ್ವೀಟ್ ರಾಗಿ ಹಾಲ್ಬಾಯಿ. ತುಂಬ ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗುವಂಥ ರೆಸಿಪಿ. ನಾನು ಹೇಳೋ ಮೆಜರ್ಮೆಂಟಿಂದ ಟ್ರೈ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ. ಇದನ್ನು ಮಾಡೋದಕ್ಕೆ ಫಸ್ಟ್ ನಾವು ನಾರ್ಮಲ್ ಮನೇಲಿ ಗ್ಲಾಸ್ ಯೂಸ್ ಮಾಡ್ತೀವಲ್ಲ, ಆ ಗ್ಲಾಸಲ್ಲಿ ಒಂದು ಗ್ಲಾಸ್ ಫುಲ್ ಅಷ್ಟು ರಾಗಿನ ನಾನು ರಾತ್ರಿನೇ ನೆನೆಸಿಟ್ಟಿದ್ದೆ. ಬೆಳಗ್ಗೆ ಎದ್ದು ಆ ಜಾರಿಗೆ ಆ ರಾಗಿನ ಹಾಕಿ, ನೀವು ರಾತ್ರಿ ನೆನೆಸಿಲ್ಲ ಅಂದರೆ ಒಂದು 8 ಅವರ್ಸ್ ನೆನೆಸಬೇಕು. ಬೆಳಗ್ಗೆ ನೆನೆಸಿ ರಾತ್ರಿ ಕೂಡ ರುಬ್ಬಿ ನೀವು ಮಾಡ್ಬೋದು. ನಾನು ರಾತ್ರಿ ನೆನೆಸಿಟ್ಟಿದ್ದೆ. ಇವಾಗ ಆ ಒಂದು ಗ್ಲಾಸ್ ರಾಗಿನ ನೀವು ಜಾರಿಗೆ ಹಾಕಿ, ನೆಕ್ಸ್ಟ್ ಇದಕ್ಕೆ ನಾನು ಹಾಫ್ ಕಪ್ ನೀರು ತಗೊಂಡಿದ್ದೀನಿ. ಅದರಲ್ಲಿ ಒಂದು ಕಾಲು ಭಾಗದಷ್ಟು ಉಳಿಸ್ಕೊಂಡಿದ್ದೀನಿ ನೋಡಿ. ಇದನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇವಾಗ ಮತ್ತೆ ಅದ್ರ ಸೈಡ್ಸ್ ಎಲ್ಲ ಒಳಗಡೆ ಹಾಕಿ ರಾಗಿನ, ಮತ್ತೆ ಅದು ಕಾಲು ಭಾಗದಷ್ಟು ಇಟ್ಕೊಂಡಿದ್ವಲ್ಲ ನೀರು, ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಒಂದು ಕ್ಲಾತಿಂದ ಇದನ್ನು ಚೆನ್ನಾಗಿ ಸೋಸ್ಕೊಳ್ಳಿ. ಈ ಥರ ಸಿಪ್ಪೆ ಏನೂ ಸಿಗಲ್ಲ, ಚೆನ್ನಾಗಿ ಹಾಲು ಬರುತ್ತೆ. ಸಿಪ್ಪೆ ಎಲ್ಲ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರಲ್ಲ ತಿನ್ನೋದಕ್ಕೆ ನೋಡಿ. ಅದಕ್ಕೆ ಚೆನ್ನಾಗಿ ಈ ಥರ ಹಿಂಡಿ ಹಾಲನ್ನು ತೆಕ್ಕೊಳ್ಳಿ. ಎಷ್ಟು ಹಾಲು ಬರುತ್ತೆ ಅಷ್ಟು ಚೆನ್ನಾಗಿ ತೆಕ್ಕೊಳ್ಳಿ. ನೋಡಿ, ಫಸ್ಟ್ ಟೈಮ್ ಇಷ್ಟು ಬಂದಿದೆ. ಇವಾಗ ಮತ್ತೆ ಆ ರಾಗಿ ಉಳಿದಿರುತ್ತಲ್ಲ, ನಾವು ಗ್ರೈಂಡ್ ಮಾಡಿ ಹಾಲು ತೆಗ್ದಿರ್ತೀವಲ್ಲ, ಆ ರಾಗಿನ ಮತ್ತೆ ಇದರಲ್ಲಿ ಹಾಕಿ ಒಂದು ಫುಲ್ ಲೋಟದಷ್ಟು ನೀರು ಮತ್ತು ಕಾಲು ಲೋಟ, ಒಂದು ಮತ್ತು ಕಾಲು ಲೋಟದಷ್ಟು ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಮತ್ತೆ ಹಾಲು ತಗೊಳ್ಳಿ. ಫಸ್ಟ್ ನಾವು ಹಾಫ್ ಗ್ಲಾಸಷ್ಟು ನೀರು ಹಾಕಿದ್ವಿ. ಈ ಸಲ ನಾವು 1 ಕಪ್ 1 ಗ್ಲಾಸ್ ಮತ್ತು ಕಾಲು ಭಾಗದಷ್ಟು ನೀರು ಹಾಕಿ ಮತ್ತೆ ಗ್ರೈಂಡ್ ಮಾಡಿಕೊಂಡು ಚೆನ್ನಾಗಿ ಹಾಲು ಈ ಥರ ಹಿಂಡಿ ತೆಕ್ಕೊಳ್ಳಿ. ನೋಡಿ, ಇಷ್ಟು ಹಾಲು ಬಂದಿದೆ. ಇವಾಗ ಅದೇ ಲೋಟದಲ್ಲಿ ನಾನು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಒಂದು ಹಾಫ್ ಕಪ್ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಎಷ್ಟು ಹಾಲು ಬರುತ್ತೆ ಚೆನ್ನಾಗಿ ಹಾಲು ತೆಕ್ಕೊಂಡು ಅದನ್ನು ಕೂಡ ತೆಗೆದಿಟ್ಕೊಳ್ಳಿ. ನೋಡಿ, ಇಷ್ಟು ಬಂದಿದೆ. ಇವಾಗ ಇದನ್ನು ಅದರಲ್ಲಿ ರಾಗಿ ಹಾಲಲ್ಲಿ ಮಿಕ್ಸ್ ಮಾಡಿ ಸೈಡಿಗೆ ಇಟ್ಕೊಳ್ಳಿ. ಇವಾಗ ಮತ್ತು ಅದೇ ಗ್ಲಾಸಲ್ಲಿ ನಾನು ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಸ್ವಲ್ಪ ಸ್ವೀಟ್ ಬೇಕು ಅಂದರೆ ನೀವು 1.5 ಕಪ್ ಬೆಲ್ಲ ತಗೊಳ್ಳಿ. ಆಮೇಲೆ ಅದನ್ನು ಸ್ವಲ್ಪ ಸ್ವಲ್ಪ ಹಾಫ್ ಕಪ್ಪಷ್ಟು ನೀರು ಹಾಕಿ ಚೆನ್ನಾಗಿ ಬೆಲ್ಲನ ಕರಗಿಸ್ಕೊಂಡು ಇದರೊಳಗಡೆ ಹಾಕಿ ಫ್ಲೇಮ್ ಆನ್ ಮಾಡಿ ಚೆನ್ನಾಗಿ ತಿರುಗಿಸ್ತೀರಿ. ನೋಡಿ, ಈ ಥರ ಗಂಟು ಬರುತ್ತೆ. ಅದು ಅದೇ ಆಗಿ ಹೋಗುತ್ತೆ, ಏನೂ ಆಗಲ್ಲ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಅದು ಗಂಟೆಲ್ಲ ಅದೇ ಆಗಿ ಹೋಗುತ್ತೆ, ಏನೂ ಆಗಲ್ಲ. ಅಷ್ಟು ಏನು ಜಾಸ್ತಿ ಆದರೆ ನಾನೊಂದು ಟ್ರಿಕ್ ನೋಡಿದ್ದೆ ಎಲ್ಲೋ, ಅದಕ್ಕೆ ಕೋಲ್ಡ್ ವಾಟರ್ ಹಾಕಿದರೆ ಅದು ಗಂಟೆಲ್ಲ ಹೋಗುತ್ತಂತೆ. ನೋಡಿ, ಈ ಥರ ನೀವು ಇದನ್ನು ಚಮಚದಿಂದ ಕೆಳಗಡೆ ಮಾಡಿ ನೋಡಿ, ಆರಾಮಾಗಿ ಬೀಳ್ತಿದ್ರೆ ಇನ್ನೂ ಅದನ್ನು ಕಾಯಿಸಬೇಕು ಅಂತ. ನೋಡಿ, ಮತ್ತೆ ನಾನು ಮಧ್ಯ ಮಧ್ಯದಲ್ಲಿ ತುಪ್ಪ ಹಾಕ್ತಿದ್ದೀನಿ. ನೋಡಿ, ಇವಾಗ ಭಾರ ಭಾರವಾಗಿ ಬೀಳಬೇಕು, ಆವಾಗ ಅದು ರೆಡಿಯಾಗಿದೆ ಅಂತ. ನೋಡಿ, ಇವಾಗ ಈ ಸ್ಟೇಜಲ್ಲಿ ನೋಡಿ ಭಾರವಾಗಿ ಈ ಥರ ಬಿದ್ದರೆ ಇದು ರೆಡಿಯಾಗಿದೆ ಅಂತ.
ಒಂದು 30 ಮಿನಿಟ್ಸ್ ತಗೊಳ್ತು ನನಗೆ. ಚೆನ್ನಾಗಿ ಅಲ್ಲಾಡಿಸ್ತಿರ್ಬೇಕು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಒಂದು 5 ಮಿನಿಟ್ಸ್ ಬಿಟ್ಟು ಟಚ್ ಮಾಡಿ ನೋಡಿ. ಅದು ಟಚ್ ಆಗಿಲ್ಲ ಅಂದರೆ ಕೈಗೆ ಅದು ರೆಡಿಯಾಗಿದೆ ಅಂತ. ಇವಾಗ ನಾನು ಒಂದು ಇದರಲ್ಲಿ ಒಂದು ಟ್ರೇಯಲ್ಲಿ ಎಣ್ಣೆ ಹಾಕಿ ಇಟ್ಕೊಂಡಿದ್ದೆ. ಅದಕ್ಕೆ ಇದನ್ನು ಹಾಕಿ ಒಂದು 30 ಮಿನಿಟ್ಸ್ ರೆಸ್ಟಿಗೆ ಬಿಡಿ. 30 ಮಿನಿಟ್ಸ್ ಆದಮೇಲೆ ನೋಡಿ ಎಷ್ಟು ಆರಾಮಾಗಿ ಅದು ರಿಮೂವ್ ಆಯಿತು ಅಂತ. ಇವಾಗ ಅದನ್ನು ಕಟ್ ಮಾಡಿ ಚೆನ್ನಾಗಿ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡಿ ಸರ್ವ್ ಮಾಡಿ. ತುಂಬ ಟೇಸ್ಟಿಯಾಗಿ ತುಂಬ ಜೆಲ್ಲಿ ಜೆಲ್ಲಿ ಥರ ಇರುತ್ತೆ, ಬಾಯಲ್ಲಿಟ್ಟರೆ ಕರಗುವಂಥ ರೆಸಿಪಿ ನೋಡಿ. ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಒಂದ್ಸತಿ ಟ್ರೈ ಮಾಡಿ. ರೆಸಿಪಿ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್.